ಆತ್ಮೀಯರೇ, S A T S Students Achievements Tracking System Karnataka ಈ ಒಂದು Sts ತಂತ್ರಾಂಶದಲ್ಲಿ ನಾವು ನಮ್ಮ ಸ್ಕೂಲ್ಗೆ ಲಾಗಿನ್ ಆಗಿ ವಿದ್ಯಾರ್ಥಿಗಳ tc issue ಮಾಡಬೇಕಾದ್ರೆ ಇಲ್ಲಿ student management class one to ಟೆನ್ನಲ್ಲಿ transfer ಸರ್ಟಿಫಿಕೇಟ್ನಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. Individual students T C issue, ಇದರಲ್ಲಿ ಬಂದು ನಾವು ಯಾವ ಒಂದು ತರಗತಿಯ ವಿದ್ಯಾರ್ಥಿಗಳ ಒಂದು tc issue ಮಾಡಬೇಕಾಗಿದೆಯೋ ಆ ಒಂದು ವಿದ್ಯಾರ್ಥಿಗಳ ಸ್ಟ್ಯಾಂಡರ್ಡನ್ನು ಮತ್ತು tc issue ಟೈಪನ್ನು ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಕೊಡ್ತೇವೆ. ಇಲ್ಲಿ ನೋಡ್ಬೋದು, ನಾವು ಯಾವ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವೋ ಆ ಸ್ಟ್ಯಾಂಡರ್ಡ್ನ ಸ್ಟೂಡೆಂಟ್ಸ್ ಲಿಸ್ಟ್ ಎಲ್ಲ ಇಲ್ಲಿ ನೋಡ್ತೇವೆ. ಇಲ್ಲಿ ವಿದ್ಯಾರ್ಥಿಗಳ ಒಂದು ಹೆಸರಿನ ಮುಂದೆ ಕೊನೆಯ ಕಾಲಮ್ನಲ್ಲಿ ಇಶ್ಯೂ ಸರ್ಟಿಫಿಕೇಟ್ ಇದೆ. ಈ ಇಶ್ಯೂ ಸರ್ಟಿಫಿಕೇಟ್ನಲ್ಲಿ ಇಶ್ಯೂ ಬಟನ್ ಇದೆ. ಇಶ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ "Do you want to issue T C" ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ನೋಡಿ, ಈಗ ವಿದ್ಯಾರ್ಥಿಯ ಒಂದು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನ ಪ್ರಿವ್ಯೂ ಪೇಜ್ ಇದಾಗಿರ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ಮೂರು ರೀತಿ ಆಪ್ಷನ್ಸ್ ತೋರಿಸುತ್ತದೆ, ಜನರೇಟ್, ಎಡಿಟ್, ರಿಸೆಟ್ ಅಂತ. ನಾವು ಮೊದಲಿಗೆ ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಒಂದು ಟಿ ಸಿಯಲ್ಲಿ ವಿದ್ಯಾರ್ಥಿಯ ಒಂದು ವಿದ್ಯಾರ್ಥಿ ಶಾಲೆಗೆ ಹಾ ಕಡೆಯ ಬಾರಿ ಹಾಜರಾತಿ ದಿನಾಂಕ ಮತ್ತು ವರ್ಗಾವಣೆ ಪ್ರಮಾಣ ಪತ್ರಕ್ಕಾಗಿ ವಿದ್ಯಾರ್ಥಿಯಿಂದ ಅರ್ಜಿಯನ್ನು ಸ್ವೀಕರಿಸಿದ ದಿನಾಂಕ, ಜೊತೆಗೆ ವಿದ್ಯಾರ್ಥಿಯ ನಡತೆ ಮತ್ತು ಚಾರಿತ್ರ್ಯಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನೆಲ್ಲ ಎಡಿಟ್ ಮಾಡಿಕೊಂಡು ಕೊನೆಗೆ ಇಲ್ಲಿ ಜನ್ರೇಟ್ ಬಟನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಟಿ ಸಿ ಪ್ರಿಂಟ್ ವಿಂಡೋಗೆ ಬರ್ತದೆ. ಆ ಒಂದು ಪ್ರಿಂಟ್ ವಿಂಡೋನಲ್ಲಿ ಕಾಣ್ತಕ್ಕಂಥ ಪ್ರಿಂಟ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿ ನಾವು ಸದರಿ ವಿದ್ಯಾರ್ಥಿಯ ಒಂದು ಟಿ ಸಿಯನ್ನು ಪ್ರಿಂಟ್ ತೆಗೆದುಕೊಂಡಿರ್ತೇವೆ. ಇದಿಷ್ಟು ನಾವು ಟಿ ಸಿಯನ್ನು ಒಂದು ಇಶ್ಯೂ ಅಥವಾ ಜನರೇಟ್ ಮಾಡ್ಕೊಂಡು ಪ್ರಿಂಟ್ ತೆಗೆದುಕೊಳ್ತಕ್ಕಂಥ ಒಂದು ಮೆಥಡ್ ಎಸ್ ಟಿ ಎಸ್ನಲ್ಲಿ. ಸಪೋಸ್ ಏನಾಗ್ತದೆ, ನಾವು ಈ ಒಂದು ಜನ್ರೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿರ್ತೇವೆ, ಪ್ರಿಂಟ್ ವಿಂಡೋಗೂ ಬಂದಿರ್ತೇವೆ. ಪ್ರಿಂಟ್ ಕೊಡೋ ಹೊತ್ತಿಗೆ ಏನಾಗ್ತದೆ, ಬೈ ಚಾನ್ಸ್ ನಾವು ಈ ಒಂದು ಪ್ರಿಂಟ್ ವಿಂಡೋವನ್ನು ಕ್ಲೋಸ್ ಮಾಡಿದೆವು ಎಂದುಕೊಳ್ಳೋಣ. ಕ್ಲೋಸ್ ಮಾಡಿದ ಮೇಲೆ ಪುನಃ ನಾವು ಜನ್ರೇಟ್ ಬಟನ್ಗೆ ಬರ್ತೇವೆ. ಈ ಜ ಪುನಃ ಜನ್ರೇಟ್ ಬಟನ್ಗೆ ಬಂದಾಗ ಅಥವಾ ಜನ್ರೇಟ್ ವಿಂಡೋಗೆ ಬಂದಾಗ ನಾವು ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಮೆಸೇಜ್ ಬರ್ತದೆ, "Your process already completed" ಅಂತ. ಸೊ ಹೀಗಿದ್ದಾಗ ಏನಾಯಿತು, ನಮಗೆ ವಿದ್ಯಾರ್ಥಿ ಟಿ ಸಿಯನ್ನು ಜನ್ರೇಟ್ ಆಯಿತು. ಪ್ರಿಂಟ್ ಕೊಡಬೇಕು ಅಂದರೆ ಬೈ ಮಿಸ್ಟೇಕ್ ಆಗಿ ಪ್ರಿಂಟ್ ವಿಂಡೋನ ಕ್ಲೋಸ್ ಮಾಡಿಬಿಟ್ಟಿದ್ದೇವೆ ಬೈ ಮಿಸ್ಟೇಕ್ ಆಗಿ. ಸೊ ಈಗ ಈ ಒಬ್ಬ ವಿದ್ಯಾರ್ಥಿಯ ಒರಿಜಿನಲ್ ಟಿ ಸಿಯನ್ನು ನಾವು ಹೇಗೆ ಪ್ರಿಂಟ್ ತೆಗೋಬೇಕು? ಇದಕ್ಕೆ ಒಂದು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನಲ್ಲಿ ಆಪ್ಷನ್ಸ್ ಇದೆ. ಒರಿಜಿನಲ್ ಟಿ ಸಿ ಪ್ರಿಂಟೌಟ್ ತಗೋಬೇಕಾದ್ರೆ ನೋಡಿ, ಇಲ್ಲಿ student management class one to ಟೆನ್ಗೆ ಬಂದು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನಲ್ಲಿ ಇಲ್ಲಿ ನಾಲ್ಕು ರೀತಿಯ ಒಂದು tc issue ಆಪ್ಷನ್ಸ್ ಇದೆ, ಅಥವಾ ಇಲ್ಲಿ ನಾಲ್ಕು ರೀತಿಯ ಆಪ್ಷನ್ಸ್ ನೋಡ್ಬೋದು. ಮೊದಲಿಗೆ PRINT ORIGINAL TRANSFER CERTIFICATE, ಈ ಒಂದು ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ search T C issued students. ನೋಡಿ, ಇಲ್ಲಿ ಸ್ಟ್ಯಾಂಡರ್ಡಲ್ಲಿ ಯಾವ ಒಂದು ತರಗತಿಯ ವಿದ್ಯಾರ್ಥಿಗಳ ಒಂದು ಟಿ ಸಿ ಪ್ರಿಂಟೌಟ್ ತೆಗೆದುಕೊಳ್ಳೋದು ಮಿಸ್ ಆಗಿತ್ತು, ಆ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ಕೋಬೇಕು. ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡ್ಕೋಬೇಕು.
ಸರ್ಚ್ ಕೊಡಬೇಕು. ಇಲ್ಲಿ list of T C issued students in your school ನೋಡಿ, ಲಿಸ್ಟ್ ತೋರಿಸ್ತದೆ. ಈ ಲಿಸ್ಟಲ್ಲಿ ನಾವು ನೋಡ್ಬೋದು ಸೀರಿಯಲ್ ನಂಬರ್, ಅವರ ಒಂದು S T S number, student name, standard ಮತ್ತು ಇಶ್ಯೂ ಸರ್ಟಿಫಿಕೇಟ್. ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳ ಒಂದು ಟಿ ಸಿಯನ್ನು ಪ್ರಿಂಟ್ ತೆಗೆದುಕೊಳ್ಳಲಿಕ್ಕೆ ಕೊನೆಯ ಕಾಲಮ್ನಲ್ಲಿ ಇಶ್ಯೂ ಸರ್ಟಿಫಿಕೇಟ್ ಪ್ರಿಂಟ್ ಬಟನನ್ನು ನೋಡಬಹುದು. ಈಗ ಒಂದು ಈ ಪ್ರಿಂಟ್ ಏನು ಬಟನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಬ್ಬ ವಿದ್ಯಾರ್ಥಿಯ ನಾವು ಟಿ ಸಿಯನ್ನು ಪ್ರಿಂಟ್ ಕೂಡ ನಾವು ತೆಗೆದುಕೊಳ್ಳಬಹುದಾಗಿದೆ. ಇದು ಯಾವಾಗ ನಾವು ಜನರೇಟ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಒರಿಜಿನಲ್ transfer certificate ಟಿ ಸಿಯನ್ನು ಪ್ರಿಂಟ್ ತೆಗೆದುಕೊಳ್ಬೋದು. ಒಂದು ವೇಳೆ ನಾವು ಮೊಬೈಲ್ನಲ್ಲೇನೋ tc generate ಮಾಡ್ಕೊಂಡಿರ್ತೇವೆ, ಪ್ರಿಂಟ್ ಆಪ್ಷನ್ಗೆ ಬಂದಾಗ ಅಲ್ಲಿ ಪ್ರಿಂಟ್ ಸರಿಯಾಗಿ ಬರದೇ ಇದ್ದ ಕಾರಣ ಏನಾಗ್ತದೆ, ನಾವು ಮತ್ತೆ ಈ ಒಂದು ಒರಿಜಿನಲ್ transfer certificate ಮೆನುಗೆ ಬಂದು ನಾನು ಇಲ್ಲಿ ಪ್ರಿಂಟ್ ತೆಗೆದುಕೊಳ್ತೇನೆ ಅಂದರೆ ಅದು ಬರಲ್ಲ. ಒಂದು ಸಲ ನಾವು ಟಿ ಸಿಯನ್ನು ಜನ್ರೇಟ್ ಮಾಡಿದ ಮೇಲೆ ಕಡ್ಡಾಯವಾಗಿ ನಾವು ವಿದ್ಯಾರ್ಥಿಗಳ ಒಂದು ಟಿ ಸಿಯನ್ನು ಪ್ರಿಂಟೌಟ್ ತೆಗೆದುಕೊಳ್ಳಲೇಬೇಕಾಗ್ತದೆ. ಒಂದು ವೇಳೆ ನಾವು ಪ್ರಿಂಟ್ ತೆಗೆದುಕೊಳ್ಳದೆ ಎರಡನೇ ಸಲ ನಾವು ವಿದ್ಯಾರ್ಥಿಯ ಒಂದು ಟಿ ಸಿಯನ್ನು ನಾವು ತಗೋಬೇಕಾದ್ರೆ ಏನಾಗ್ತದೆ, ಅಲ್ಲಿ ಡೂಪ್ಲಿಕೇಟ್ ಅಂತ ಬರ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇಶ್ಯೂ ಸರ್ಟಿಫಿಕೇಟ್ನಲ್ಲಿ ನಮಗೆ ಇಲ್ಲಿ ರೀಪ್ರಿಂಟ್ ಅಂತ ತೋರಿಸ್ತಾ ಇದೆ ಮತ್ತು ಒರಿಜಿನಲ್ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನಲ್ಲಿ ನಮಗೆ ಇಶ್ಯೂ ಸರ್ಟಿಫಿಕೇಟ್ನಲ್ಲಿ ಓನ್ಲಿ ಪ್ರಿಂಟ್ ಅಂತ ತೋರಿಸ್ತಾ ಇದೆ. ಇದರ ಅರ್ಥ ಇಲ್ಲಿ ನಾವು ಏನು ಸಪೋಸ್ ಈ ಒಂದು ರೀಪ್ರಿಂಟ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ duplicate transfer certificate ಅಂತ ತೋರಿಸುತ್ತೆ. ಆದರೆ ಒರಿಜಿನಲ್ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನಲ್ಲಿ ಏನೊಂದು ಲಿಸ್ಟ್ನಲ್ಲಿ ಇಶ್ಯೂ ಸರ್ಟಿಫಿಕೇಟ್ಸ್ ಕಾಲಮ್ನಲ್ಲಿ ಪ್ರಿಂಟ್ ಮಾತ್ರ ತೋರಿಸ್ತಾ ಇತ್ತು, ಅಲ್ಲಿ ಒರಿಜಿನಲ್. ಇಲ್ಲಿ ಏನಾದರೂ ನಾವು ಪ್ರಿಂಟ್ ರಿಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೂಪ್ಲಿಕೇಟ್. ಸೊ ನಾವು ಪ್ರಿಂಟ್ ವಿಂಡೋ ಕ್ಲೋಸ್ ಮಾಡಿ ಬೈ ಮಿಸ್ಟೇಕ್ ಆಗಿ ಪ್ರಿಂಟ್ ತೆಗೆದುಕೊಳ್ಳದೆ ಉಳಿದಂಥ ವಿದ್ಯಾರ್ಥಿಗಳ ಒಂದು ಒರಿಜಿನಲ್ ಟ್ರಾನ್ಸ್ಫರ್ ಸರ್ಟಿಫಿಕೇಟನ್ನು ಈ ಒಂದು original transfer certificate print ಈ ಮೆನು ಮೂಲಕ ನಾವು ಪ್ರಿಂಟ್ ತೆಗೆದುಕೊಳ್ಳಬಹುದಾಗಿದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ original transfer certificate printout ತೆಗೆದುಕೊಳ್ತಕ್ಕಂಥ ವಿಧಾನ ಎಸ್ ಟಿ ಎಸ್ನಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.